Hi friends, welcome back to Vijju cooks and vlogs. Friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಿನ್ನೆ ರಾತ್ರಿ ವೇಲೂರು ದೇವಸ್ಥಾನಕ್ಕೆ ಬಂದ್ವಿ, ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ. ವೇಲೂರಿಗೆ ಬಂದು ಹಾಲ್ಟ್ ಆಗಿದ್ವಲ್ಲ, ನಿನ್ನೆ ತೋರಿಸಿದ್ನಲ್ಲ ನಿಮಗೆ ಲಾಡ್ಜ್ ಎಲ್ಲ, ರೂಮ್ಗಳೆಲ್ಲ. ಇವತ್ತು ಬೆಳಗ್ಗೆ ಎಲ್ಲ ಫ್ರೆಶ್ ಅಪ್ ಆಗಿ ಈಗ ಕೆಳಗಡೆ ಬಂದು ಇಲ್ಲಿ ಜಾಗ ಇತ್ತು, ಅವ್ರಿಗೆ ಪರ್ಮಿಷನ್ ತೊಗೊಂಡು ನಾವಿಲ್ಲಿ ಅಡುಗೆ ಮಾಡ್ಕೊತ ಇದ್ದೀವಿ. ಈಗ ಇಲ್ಲೆಲ್ಲ ಹಾಸ್ಕೊಂಡು ಎಲ್ಲ ಅಡುಗೆ, ಆಮೇಲೆ ಟಿಫನ್, ಬೆಳಗ್ಗೆ ಟಿಫನ್ಗೆ ಚಾ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀವಿ. ಉಪ್ಪಿಟ್ಟು, ಮಧ್ಯಾಹ್ನಕ್ಕೆ ದಾಲು ಮತ್ತು ರೈಸ್ ಮಾಡಿದ್ರೆ ಅಂತ ಅಂದ್ಕೊಂಡಿದ್ದೀವಿ. ಈಗೆಲ್ಲ ಅಡುಗೆ ಗಿಡ್ಗೆ ಮಾಡಿಟ್ಟು ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತೀವಿ. ಬನ್ನಿ, ಏನೇನು ಮಾಡ್ತೀವಿ ಏನೆಲ್ಲ ಅಂತ ನೋಡೋಣ ಅಂತ. ಈಗ ಇದು ಸ್ವಲ್ಪ ಗ್ಯಾಸ್ ಯಾಕೋ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ನಾವು ನೋಡ್ಕೊಂಡಿದ್ದೇ ಇಲ್ಲ.
ಶೈಲಕ್ಕ ಸರಿಯಾಗಿ ಹಿಡ್ಕ
ಯಾಕೋ ಕಪ್ಪು ಉರಿ ಬರ್ತಾ ಇದೆ, ಒಂಥರ ಕೆಂಪಗಾಗ್ಬಿಟ್ಟೈತೆ ಗ್ಯಾಸು.
ಚಾಪಿನ.
ನಮಗೆ ಗೊತ್ತಾಗಿಲ್ಲ ಇದು ಈ ಥರ ಆಗೈತೆ ಅಂತ, ಹಂಗೆ ಇಟ್ಕೊಂಬಂದ್ಬಿಟ್ಟಿವಿ.
ಮತ್ತು ನಾಯಿಗೆ ಹೊಟ್ಟೈತದು.
ಈಗ ಇಲ್ಲಿ ಬಂದಮೇಲೆ ಆನ್ ಮಾಡಿದ್ಮೇಲೆ ಗೊತ್ತಾಗೈತಿ ಈ ಥರ ಆಗೈತೆ ಅಂತ. ಅದನ್ನು ರಿಪೇರಿ ಮಾಡೋಣ ಅಂತ ನಮ್ಮ ಮಾಮ ಟ್ರೈ ಮಾಡ್ತಾ ಇದ್ದಾನೆ, ನೋಡಬೇಕು ರಿಪೇರಿ ಆಕತಿಲ್ಲ ಅಂತ. ಬರ್ರಿ ಫ್ರೆಂಡ್ಸ್, ಏನೇನು ಮಾಡ್ತೀವಿ ನೋಡೋಣ.
ಯಾ ಹ್ಞೂ ವೀಣಾ.
ನೋಡಿ, ಈಗೆಲ್ಲ ಉಪ್ಪಿಟ್ಟು ಟಿಫನ್ ಮಾಡ್ಕೊಂಡು ತಿಂದು ಅನ್ನ ಮತ್ತು ದಾಲ್ ಮಾಡಿ ಎಲ್ಲ ಮಾಡಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವೇಲೂರು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಇರೋದು ಗೋಲ್ಡನ್ ಟೆಂಪಲ್ ಅಂತಾರೆ ಅದಕ್ಕೆ, ವೇಲೂರಿನಾಗಿದೆ.
ಹ್ಞೂ ತಡಿ ಮಾಮ, ಮುಗೀತು ತಡಿ ಮಾಮ.
ಆ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಎಷ್ಟೊತ್ತಾಕತಿ ಏನು ದರ್ಶನ ಅಂತ ನೋಡೋಣಂತೆ.
ನಮ್ಮ ಸಾನು ಅಂದ ನೋಡಿ ಕರೆಕ್ಟ್.
ಸೀದಾ ಇದಕ್ಕೆ ಹೋಗೋದೀಗ.
ತೆಗೀರಿ ನೀವು ಒಂದು ಸ್ವಲ್ಪ.
ನೋಡಿ, ಈಗ ದೇವಸ್ಥಾನದ ಹತ್ರ ಬಂದ್ವಿ. ಇದೇ ದೇವಸ್ಥಾನ, ಒಳಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಮಠ ಫೋನ್ ಅಲೌ ಇರ್ತದೆ ಅಲ್ಲಿ ಮಠ ವೀಡಿಯೋ ಮಾಡ್ತೀನಿ. ಮತ್ತು ಲಾಕರ್ನಾಗ ಇಟ್ಟು ಹೋಗೋ ಪರಿಸ್ಥಿತಿ ಬರ್ತದೆ. ಹಂಗಾಗಿ ಯಾವ ದೇವಸ್ಥಾನದಾಗೂ ಫೋನ್ ಅಲೌ ಇರೋದೇ ಇಲ್ಲ. ಎಷ್ಟಾಗತ್ತೋ ಸಾಧ್ಯ ಆದಷ್ಟು ಅಷ್ಟು ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ, ಈಗ ಎಲ್ಲಿ ಮಠ ವೀಡಿಯೋ ಅಲೌ ಮಾಡ್ತಾರೆ ಅಲ್ಲಿ ಮಠ ತೋರಿಸ್ತೀನಿ. ನೋಡಿ, ಎಲ್ಲ ಅಯ್ಯಪ್ಪ ಸ್ವಾಮಿದು ಸೀಸನ್ ಅಲ್ಲ, ಎಲ್ಲ ದೇವಸ್ಥಾನಕ್ಕೆ ನಾವು ಎಲ್ಲೆಲ್ಲಿ ಹೋಗಿವಿ ಅಲ್ಲೆಲ್ಲ ದೇವಸ್ಥಾನಕ್ಕೆ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಯಂಡವ್ರು ಭಾಳ ಮಂದಿ ಇದ್ದರು. ಇವರು ನೋಡಿ ಕೆಂಪು ಸೀರೆ ಮತ್ತು ಹಳದಿ ಸೀರೆ ಉಟ್ಕೊಂಡಾರ ಅದಾರಲ್ಲ, ಓ ಅವರು ಓಂ ಶಕ್ತಿ ಮಾಲೆ ಅಂತ ಅದು ಒಂಥರ, ಅವರು ಹೆಣ್ಮಕ್ಳು ಹಾಕ್ಯಣಂಥದ್ದು ಓಂ ಶಕ್ತಿ ಮಾಲೆ ಧರಿಸಿರ್ತಾರಂತೆ ಅವರು. ಇವರು ನಾವೆಲ್ಲ ಕಡೆ ಏನೇನು ಹೋಗಿವಿ ಆ ಎಲ್ಲ ದೇವಸ್ಥಾನದಾಗೂ ಇವ್ರು ಕೂಡ ಭಾಳ ಜನ ಇದ್ದರು, ಎಲ್ಲ ಹೆಣ್ಮಕ್ಳು ಈ ಮಾಲೆ ಹಾಕ್ಕೊಂಡಿದಾರೆ. ಅದು ಒಂಥರ ಮಾಲೆ ಅಂತೆ, ಇಷ್ಟು ಇಷ್ಟು ದಿನದ ವ್ರತ ಅಂತ ಇರ್ತದಂತೆ, ಅದು ವ್ರತ ಮಾಲೆ. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಲಾಸ್ಟ್ ಇದು ವಿಡಿಯೋ. ಈಗ ಲಾಕರ್ನಾಗ ಇಟ್ಟು ಹೋಗ್ಬೇಕು. ಇಲ್ಲಿ ಬಂದಿದ್ದೀವಲ್ಲ, ಇಲ್ಲಿ ಹಂಡ್ರೆಡ್ ರುಪೀಸ್ ಕ್ಯೂ ಅಂತಂದೈತಿ. ಜನರಲ್ ದರ್ಶನಕ್ಕೆ ಹೋಗೋಕೆ ಫುಲ್ ಗಲಾಟೆ ಇತ್ತು, ಹಂಗಾಗಿ ಚೀಟಿ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು.
ನೋಡಿ ಇಲ್ಲಿ ನಮ್ಮ ಗ್ಯಾಸ್ ಸರಿ ಇಲ್ಲ ಅಂತಂದ್ವಲ್ಲ, ಅದು ಕಪ್ಪು ಉರಿ ಉರಿಯಕ್ಕುಂತೈತಲ್ಲ, ಚೆನ್ನಾಗಿಲ್ಲ ಅಂತಂದೇಳಿ ರಾಘು ವೀಣಾ ಮತ್ತು ನಮ್ಮ ಮಾಮ ನಮ್ಮ ಮನೆಯವರೆಲ್ಲ ಸೇರಿ ಗ್ಯಾಸ್ ತರಕಂತ ಹೋಗಿದ್ದಾರೆ. ಗ್ಯಾಸ್ ಹೊಸ ಗ್ಯಾಸ ತೊಗೊಂಬಿಟ್ರಾತ ಅಂತಂದೇಳಿ ಹುಡುಕ್ತಾ ಇದ್ದಾರೆ. ಹೊಸ ಗ್ಯಾಸ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಇಲ್ಲಿ ನೋಡಿ ಹಾರ ಎಷ್ಟು ಚೆನ್ನಾಗಿ ಮಾಡಿ ಮಾಡಿ ಹಾಕಿದ್ದಾರೆ. ತುಂಬ ಚೆನ್ನಾಗದಾವ ಹಾರಗಳು. ಅದಕ್ಕೆ ಹಾರ ಫೋಟೋ ತೆಗೆದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ವೇಲೂರು ದರ್ಶನ ಮಾಡ್ಕೊಂಡು ಬರ್ತಾ ಇದ್ವಿ. ಬರುವಾಗ ಇಲ್ಲೊಂದು ಕಡೆ ಪ್ಲೇಸ್ ಖಾಲಿ ಇತ್ತು, ಇಲ್ಲಿ ಊಟ ಮಾಡೋಣ ಅಂತ ನಿಂದ್ರಿಸಿದೀವಿ. ಊಟದ ಟೈಮಿಂಗ್ ಆಗಿತ್ತು, ಹಾಗಾಗಿ ನೋಡ್ರಿ ಈಗ ಊಟ ಮಾಡ್ತಾ ಇದ್ವಿ. ದಾಲು, ಖಡಕ್ ರೊಟ್ಟಿ, ಆಮೇಲೆ ರೈಸು. ನೋಡ್ರಿ ದಾಲು, ರೊಟ್ಟಿ, ಕೆಂಪು ಚಟ್ನಿ, ಶೇಂಗಾ ಪುಡಿ, ಮೊಸರು, ಅನ್ನ ಎಲ್ಲ ಮಾಡ್ಕೊಂಡಿದ್ವಿ. ಎಲ್ಲ ಊಟ ಮಾಡ್ತಾ ಇದ್ದಾರೆ. ಹೊರಗಡೆ ಕುತ್ಕೊಂಡು ಈ ಥರ ಊಟ ಮಾಡೋದು ಎಷ್ಟು ಖುಷಿ ಅನ್ಸತಿ. ನಮ್ಮ ಅಕ್ಕ ನೋಡಿ ಇಲ್ಲಿ ಎಲ್ಲರಿಗೂ ಅನ್ನ ಒಡೆದು ಎಲ್ಲರಿಗೂ ಅನ್ನ ಹಾಕ್ಬೇಕಂತ ಅನ್ನನೆಲ್ಲ ಇದು ಮಾಡ್ತಾ ಇದ್ದಾಳೆ ಪ್ಲೇಟ್ನಾಗ. ನಾನು ಆಕೆಗೆ ಕಾಮಿಡಿ ಮಾಡ್ತಾ ಇದ್ದೀನಿ, ಇಷ್ಟಕ್ಕೊಂದು ಅನ್ನ ಊಟ ಮಾಡ್ತೀಯೇನು ನೀನು ಅಂತಂದೇಳಿ. ಈಗ ನೋಡಿ ಫ್ರೆಂಡ್ಸ್, ವೇಲೂರು ಲಕ್ಷ್ಮೀ ಟೆಂಪಲ್ನ ದರ್ಶನ ಮಾಡ್ಕೊಂಡು ಬಂದ್ವಿ. ಎಲ್ಲಿಗೆ ಬಂದ್ವಿ ಅಂದರೆ ಅಣ್ಣಮಲೈಗೆ ಬಂದ್ವಿ. ಅಣ್ಣಮಲೈಯಲ್ಲಿ ಅರುಣಾಚಲ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನ ದರ್ಶನ ಮಾಡೋಣ ಅಂತಂದೇಳಿ ಆ ಕಾರ್ ಪಾರ್ಕಿಂಗ್ ಮಾಡಿ, ಕಾರ್ ಪಾರ್ಕಿಂಗಿಂದ ದೂರ ಐತಿ ದೇವಸ್ಥಾನ, ಹಂಗಾಗಿ ಆಟೋ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ಗಾಡಿ ಹೋಗಲ್ಲ ಅಂದ್ರೆ ಹಂಗಾಗಿ ಆಟೋದಾಗ ಹೋಗ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಇದು ಅನ್ನ ಇದು ತಮಿಳ್ನಾಡು ಅಣ್ಣಮಲೈ. ಈಗ ಅಣ್ಣಮಲ ಅಣ್ಣಮಲೈ ಒಳಗೆ ಅರುಣಾಚಲ ಸ್ವಾಮಿ ದೇವಸ್ಥಾನ ಇದೆ, ಈಶ್ವರ ಟೆಂಪಲ್. ಅಲ್ಲಿಗೆ ಹೋಗ್ತಾ ಇದೀವಿ ಈಗ. ನೋಡೋಣ ಬನ್ನಿ ಫ್ರೆಂಡ್ಸ್, ಅದು ಎಷ್ಟು ದೇಶ ಐತಿ, ಏನೈತಿ, ಹೆಂಗೆ ಅದು ಎಷ್ಟೊತ್ತಿಗೆ ದರ್ಶನ ಆಕತಿ ಏನಂತಂದೇಳಿ. ಅಲ್ಲಿ ವೇಲೂರು ವೇಲೂರೊಳಗೆ ಅಲ್ಲಿ ನಾವು ಟಿಕೆಟ್ ತೊಗೊಂಡು ಹೋದ್ವಿ ಅಂತಂದೇಳಿ ಒಂದೊಂದು ಒಂದೂವರೆ ತಾಸು ಆಯಿತು ದರ್ಶನ. ಇಲ್ಲಿ ಎಷ್ಟೊತ್ತಾಗತಿ ಏನಂತ ನೋಡೋಣ. ನೋಡ್ರಿ ಈಗ ಇಲ್ಲಿಗೆ ಲಾಸ್ಟ್ ಆಟೋ ಆಟೋ ಕೂಡ ಸಿಕ್ಕಿದ್ವಿ. ದೇವಸ್ಥಾನದ ಮಠ ಬರಲ್ಲಂತೆ, ಹಂಗಾಗಿ ಈಗ ನಡ್ಕಂತನ ಹೋಗ್ತಾ ಇದೀವಿ ದೇವಸ್ಥಾನದ ಮಠ. ಇಲ್ಲಿಗೆ ಲಾಸ್ಟ್ ಗೇಟ್ ಹಾಕ್ಬಿಟ್ಟಾರ. ಮುಂದೆ ಯಾವಕ್ಕೂ ಅಲೋ ಇಲ್ಲ, ಆಟೋ ಗಾಡಿ ಯಾವಕ್ಕೂ, ಟೂ ವೀಲರ್ ಅಷ್ಟೇ ಹೋಗ್ತಾ ಇದಾವು. ಇದರೊಳಗೆ ನಮ್ಮ ಅಪ್ಪ ಅಪ್ಪನೂ ಕರ್ಕೊಂಡು ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ನಮ್ಮ ಅಪ್ಪ ಕೂಡ ಬರ್ತಾ ಇದ್ದಾರೆ ದೇವಸ್ಥಾನ ದರ್ಶನ ಮಾಡಕ್ಕೆ. ನೋಡಿ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ಈ ದೇವಸ್ಥಾನದ ಹತ್ರ ಎಲ್ಲ ಇಟ್ಟಿರೋಂಥ ಅಂಗಡಿಗಳು ಇವೆಲ್ಲ. ಬನ್ನಿ ನೋಡೋಣ ಹೋಗೋಣ. ಎಷ್ಟು ದೊಡ್ಡದಾದ ಗೋಪುರ ಇದೆ ನೋಡಿ. ಇದೇ ದೇವರು ದೇವರು ಅರುಣಾಚಲ ಸ್ವಾಮಿ ಟೆಂಪಲ್ ಇದು. ಎಲ್ಲರಿಗೂ ಅರುಣಾಚಲ ಸ್ವಾಮಿಯ ಆಶೀರ್ವಾದ ದೊರಕಲಿ ಅಂತ ಬೇಡ್ಕೊಂತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಬನ್ನಿ ಅರುಣಾಚಲ ಸ್ವಾಮಿಯ ಆಶೀರ್ವಾದ ಪಡ್ಕೊಳ್ಳಿ. ಇಲ್ಲಿ ಗೋಪುರಕ್ಕೆ ನಮಸ್ಕಾರ ಮಾಡಿ ಸೀದಾ ಅರುಣಾಚಲ ಸ್ವಾಮಿಗೆ ನಮಸ್ಕಾರ ಮಾಡೋದಷ್ಟು ಫಲ ಸಿಗುತ್ತೆ.
ದೊಡ್ಡದಾದ ಗೋಪುರ. ಇವ್ರ ಅಜ್ಜ.
ನೋಡಿ ಫ್ರೆಂಡ್ಸ್, ಇದು ಕ್ಯೂ ಈಗ ನಿಂತ್ಕೊಂಡಿದ್ದೀವಿ. ಒಬ್ಬೊಬ್ಬ ಫುಲ್ಲು ರಶ್ಶು ಅಂದರೆ ರಶ್ಶು. ಇಲ್ಲೇನೋ ಸ್ಪೆಷಲ್ ಟಿಕೆಟು ಕೂಡ ಇಲ್ಲ, ಜನರಲ್ ದರ್ಶನಕ್ಕೆ ಹೋಗ್ಬೇಕಂದ್ರು ಹಂಗೆ there general ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಗಲಾಟೆ ಅಂದರೆ ಎಲ್ಲ ದೇವಸ್ಥಾನಗಳು ಫುಲ್ಲು ರಶ್ಶು, ಫುಲ್ಲು ಗಲಾಟೆ. ಧನುರ್ಮಾಸ ಅಂತಂದೇಳಿ ಎಷ್ಟು ಗಲಾಟೆ ಐತೆ ಅನ್ನೋ ಗೊತ್ತಿಲ್ಲ. ಬಟ್ ಎಲ್ಲ ದೇವಸ್ಥಾನದಾಗೂ ಎರಡೆರಡು ತಾಸು ಮೂರು ಮೂರು ತಾಸು ಕ್ಯೂ ನಿಂತ್ಕೊಂಡು ದರ್ಶನ ಮಾಡ ಮಾಡ್ಕೊಂತನ ಬಂದಿದ್ದೀವಿ.
ಗಾಡಿ ನಿಂತಿತ್ತು, ಗಾಡಿ ನಿಂತಿತ್ತು. ಯಾವ್ದು ಏರಿಯಾ ಅದು?
ನೋಡಿ, ಈ ಸೈಡಿಗೆ ಬರುವವರೆಲ್ಲ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ನಾವು ಈ ಕಡೆ ಸೈಡ್, ಅವರು ಲೆಫ್ಟ್ ಸೈಡ್ ನಾವು ಇದೀವಿ ಕ್ಯೂ ಒಳಗೆ. ಇವರು ನಮ್ಮ ರೈ ಲೆಫ್ಟ್ ಸೈಡ್ನಾಗ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ ದೇವ್ರದ್ದು. ಇದು ನೋಡ್ರಿ, ಈಗ ದೇವಸ್ಥಾನದ ಒಳಗಡೆ ಇನ್ನೂ ಎಂಟ್ರಿ ಆಗಿದ್ದೀವಿ. ಇನ್ನು ಇಲ್ಲಿಂದ ಮತ್ತೆ ಎಷ್ಟು ಒಳಗಡೆ ಹೋಗ್ಬೇಕು ಗೊತ್ತಿಲ್ಲ. ಈಗ ಇಲ್ಲಿ ಮಠ ಅರ್ಧ ದಾರಿಗೆ ಬಂದಿದ್ದೀವಿ. ಅದಕ್ಕೆ ಈಗ ಎಲ್ಲಿ ಮಠ ಪರ್ಮಿಷನ್ ಐತೆ ಅಲ್ಲಿ ಮಠ ಮಾಡೋಣ ವಿಡಿಯೋ ಅಂತ ಮಾಡ್ತಾ ಇದ್ದೀನಿ. ಈಗ ನೋಡಿ, ಅಲ್ಲಿ ಸ್ವಾಮಿದು ಪಲ್ಲಕ್ಕಿ ಉತ್ಸವ ಬಂತು. ಅರುಣಾಚಲ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ಮಾಡ್ತಾ ಇದ್ದಾರೆ. ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಆಶೀರ್ವಾದ ಪಡ್ಕೊಳ್ಳಿ. ಅರುಣಾಚಲ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಎಲ್ಲ ಒಳ್ಳೆಯದಾಗಲಿ.
ನಡು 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 ನಡು, வாங்க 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 வாங்க.
ஆ.
ನೋಡಿ ಫ್ರೆಂಡ್ಸ್, ಈಗ ಒಳಗಿನ ಮಠ ಬಂದಿದ್ವಿ. ಅಲ್ಲಿ ಏನು ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನ, ಅದೇ ಮೂಲ ವಿಗ್ರಹ ಅರುಣಾಚಲ ಸ್ವಾಮಿದು. ಇಲ್ಲಿ ಮಠ ವಿಡಿಯೋ ಮಾಡಿದ್ದೀನಿ, ಮುಂದೆ ಮಾಡೋಕ್ಕಾಗಲ್ಲ. ಎಲ್ಲರೂ ಆಶೀರ್ವಾದ ಪಡ್ಕೊಳ್ಳಿ. ಇಲ್ಲಿಗೆ ನೋಡಿ, ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ ಅರುಣಾಚಲ ಸ್ವಾಮಿದು. ಇಲ್ಲೇ ದೋಸೆ ಸೆಂಟ್ರ್ ಇತ್ತು, ದೋಸೆ ತಿಂತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಅಲ್ಲೇ ದೇವಸ್ಥಾನದೊಳಗಡೆ ಬಂದು ದೋಸೆ ತಿಂದು ರಾತ್ರಿದು ಊಟದ್ದೆಲ್ಲ ಮುಗಿಸಿದ್ವಿ. ನಿಮಗೆ ಈ ಬ್ಲಾಗ್ ಇಷ್ಟ ಆಗೈತೆ ಅನ್ಕೊಂಡಿದ್ದೀನಿ. ಈ ಸೆಕೆಂಡ್ ಬ್ಲಾಗ್ ತಮಿಳ್ನಾಡು ಟ್ರಿಪ್ಪಿನ ಸೆಕೆಂಡ್ ಬ್ಲಾಗ್ನಾಗ ನಿಮಗೆ ವೇಲೂರು ಲಕ್ಷ್ಮೀದೇವಿ ದೇವಸ್ಥಾನ ಮತ್ತು ಅರುಣಾಚಲ ಸ್ವಾಮಿ, ಅಣ್ಣಾಮಲೈ ಅರುಣಾಚಲ ಸ್ವಾಮಿ ದೇವರ ದರ್ಶನ ಮಾಡಿಸಿದೆ. ಎಲ್ಲ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ನಮ್ಮ ಮೇಲೆ ಇರಲಿ. ನಿಮಗೆ ಈ ಬ್ಲಾಗ್ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವು ಯಾರ್ಯಾರು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ತಮಿಳ್ನಾಡು ಕಡೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗ್ನಾಗ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲಿ ಹಾಲ್ಟ್ ಹಾಕಿವಿ ಏನಂತ ತೋರಿಸ್ತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.